ನಮಸ್ಕಾರ, ಇದಕ್ಕೆ ಇಂಗ್ಲಿಷ್ನಲ್ಲಿರುವ ಪದವೇನು? ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ದರೆ, ತುಂಬ ಸುಲಭವಾದ ಉತ್ತರ ಇದೆ. ಇದಕ್ಕೆ ಉತ್ತರ ಗೊತ್ತಿದ್ದರೆ ನೀವು ಕಮೆಂಟ್ನಲ್ಲಿ ತಿಳಿಸಿ. ಇದಕ್ಕೆ ಸರಿಯಾದ ಉತ್ತರ ಹೆಲೋ. ಕೆಳಗಡೆ ಒಂದು ವಾಕ್ಯ ಕೂಡ ಇದೆ ನೋಡಿ, Hello, how are you. ನಾನು ಹೋದೆ, ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬಹುದು? ನಾನು ಹೋದೆ, ಇದನ್ನು ಯಾವ ರೀತಿ ಹೇಳಬಹುದು ಇಂಗ್ಲಿಷ್ನಲ್ಲಿ? ಇದಕ್ಕೆ ಉತ್ತರ I went. I went to the market yesterday. So ಇದೊಂದು ವಾಕ್ಯ. ಮೂರನೇದಾಗಿ how are you, ಇದನ್ನು ಕನ್ನಡದಲ್ಲಿ ಏನು ಹೇಳ್ಬೋದು? How are you, ನಿಮ್ಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಉತ್ತರ ನೀವು ಹೇಗಿದ್ದೀರಾ, How are you today. Beautiful, ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ಬೋದು? ಸುಂದರ, ಗಲಭೆ, ದೊಡ್ಡದು, ಚಿಕ್ಕದು, ನಾಲ್ಕು ಆಪ್ಷನ್. ಸೊ ಬ್ಯೂಟಿಫುಲ್ ನಿಮ್ಗೆ ಗೊತ್ತಿದ್ದರೆ ಇದಕ್ಕೆ ಕೂಡ ಆನ್ಸರ್ ಮಾಡ್ಬೋದು. ತುಂಬ ಸುನ್ ಸುಲಭವಾಗಿದೆ ನೋಡಿ. ಉತ್ತರ ನೋಡಿ, ಸುಂದರ. ನೆಕ್ಸ್ಟ್, ಅವನು ಕುಳಿತನು, ಇದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳ್ಬೋದು? ಯೋಚಿಸಿ ಮತ್ತು ನಿಮ್ಮ ಉತ್ತರ ಏನಂತ ಗೊತ್ತಿದ್ದರೆ ಕಮೆಂಟ್ನಲ್ಲಿ ಕೂಡ ಬರೀರಿ. ಉತ್ತರ He sat. He sat on the chair. ಅವರು ಓಡಿದರು, ಇದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳ್ಬೋದು? ನಿಮಗೆ ಉತ್ತರ ಯೋಚಿಸಿ. ಇದಕ್ಕೆ ಉತ್ತರ They ran. They ran to the park. ನಾನು ನೀರನ್ನು ಕುಡಿದೆ, ಯಾವ ರೀತಿ ಹೇಳಬಹುದು? ಥಿಂಕ್ ಮಾಡಿ ಯೋಚಿಸಿ. ಸೊ ಇದಕ್ಕೆ ಉತ್ತರ I drank water. I drank water after my meal. ಅವಳು ಕುಸ್ತಿಯಾಡುತ್ತಿದ್ದಾಳೆ, ಇದನ್ನು ಯಾವ ರೀತಿ ಹೇಳ್ಬೋದು? ಇದಕ್ಕೆ ಉತ್ತರ She is wrestling. She is wrestling in the ring. ಇದೊಂದು ವಾಕ್ಯ. ನೀವು ಓದುತ್ತಿದ್ದೀರಿ, ಇದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳಬಹುದು? ಸೊ ಇದಕ್ಕೆ ಉತ್ತರ You are reading. You are reading a novel. ಅವರು ಮಾತನಾಡುತ್ತಿದ್ದರು, ಇದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳಬಹುದು? ಇದಕ್ಕೊತ್ತರ They were talking. They were talking about the event.